ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಭಾರತದ ತಿಂಡಿ ಅಂದ ತಕ್ಷಣ ಜೊತೆಗೆ ಚಟ್ನಿ ಇರಲೇಬೇಕು ಅಲ್ವಾ?
ಹೌದು ಹೌದು, ಇಡ್ಲಿ, ದೋಸೆ, ವಡೆ ಜೊತೆ ಚಟ್ನಿ ಇಲ್ಲಾಂದ್ರೆ ಹೇಗೆ?
ಅದರಲ್ಲೂ ಆ ಹೋಟೆಲ್ಗಳಲ್ಲಿ ಕೊಡ್ತಾರಲ್ಲ ಒಂದ್ ರೀತಿ ತೆಂಗಿನಕಾಯಿ ಚಟ್ನಿ, ಹಾ, ಅದರ ರುಚಿನೇ ಬೇರೆ.
ನಿಜ, ಬಹಳಷ್ಟು ಜನ ಮನೇಲಿ ಮಾಡಿದ್ರೆ ಆ ಟೇಸ್ಟ್ ಬರೋಲ್ಲ ಅಂತಾರೆ.
ಹೌದು, ಆದ್ರೆ ನಮ್ಮತ್ರ ಒಂದು ಪಾಕವಿಧಾನ ಇದೆ. ಅದು ಹೇಳುತ್ತೆ, ಮನೆಯಲ್ಲೇ ಆ ಹೋಟೆಲ್ ರುಚಿ ತರೋದು ಅಷ್ಟು ಕಷ್ಟವೇನಲ್ಲ, ಆಕ್ಚುಲಿ ಸುಲಭ ಅಂಟ.
ಓ ಹೌದಾ?
ಹ್ಮ್ ಹಾಗಿದ್ರೆ ಬನ್ನಿ, ಈ ಪಾಕವಿಧಾನದ ಒಳಗೆ ಇಳಿದು ನೋಡೋಣ. ಅದರ ಗುಟ್ಟೇನು ಅಂತ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ, ಇದೊಂದು ಒಳ್ಳೆಯ ವಿಶ್ಲೇಷಣೆಯಾಗುತ್ತೆ. ಸೊ ಮೊದಲಿಗೆ ಸಾಮಗ್ರಿಗಳು ಅಲ್ವಾ?
ಹೌದು, ಲಿಸ್ಟ್ ನೋಡಿದ್ರೆ ಆ, ಒಂದು ಕಪ್ ತಾಜಾ ಕೊಬ್ಬರಿ ತುರಿ ಬೇಕು.
ಫ್ರೆಶ್ ಆಗಿರ್ಬೇಕು, ಅದು ಮುಖ್ಯ.
ಹೌದು. ಆಮೇಲೆ ಹಸಿ ಮೆಣಸಿನಕಾಯಿ ರುಚಿಗೆ ತಕ್ಕಷ್ಟು, ಒಂದು ಸಣ್ಣ ತುಂಡು ಶುಂಠಿ, ಸ್ವಲ್ಪ ಹುಣಸೆಹಣ್ಣು.
ಹುಣಸೆಹಣ್ಣು ಯಾಕೆ? ಆ ಹುಳಿಗೆನಾ?
ಇರ್ಬೋದು. ತೆಂಗಿನಕಾಯಿ ಸಿಹಿ ಬ್ಯಾಲೆನ್ಸ್ ಮಾಡೋಕೆ ಇರಬೇಕು. ಆಮೇಲೆ ಮುಖ್ಯವಾಗಿ ಕಾಲ್ ಕಪ್ಪು ಪುಟಾಣಿ.
ಆ ಪುಟಾಣಿ ಅಂದ್ರೆ ಈ ಹುರಿಗಡ್ಲೆ ಅಲ್ಲ, ಅದೇ ಒಡೆದ ಕಡ್ಲೆ ಅಲ್ವಾ?
ಹೌದು, ರೋಸ್ಟೆಡ್ ಸ್ಪ್ಲಿಟ್ ಚಿಕ್ ಪೀಸ್ ಅಂತಾರಲ್ಲ ಅದು. ಜೊತೆಗೆ ಕೊತ್ತಂಬರಿ ಸೊಪ್ಪು, ಉಪ್ಪು, ಎಣ್ಣೆ, ಇಷ್ಟೇ.
ಸಾಮಗ್ರಿಗಳೆಲ್ಲ ಸಿಂಪಲ್ ಆಗೇ ಇದೆ.
ಹೌದು, ಆದರೆ ಮಾಡೋ ವಿಧಾನದಲ್ಲಿ ಮೊದಲನೇ ಸ್ಟೆಪ್ ಇದೆಯಲ್ಲ, ಅದು ಸ್ವಲ್ಪ ಇಂಟ್ರೆಸ್ಟಿಂಗ್.
ಏನದು?
ಹಸಿ ಮೆಣಸಿನಕಾಯಿ ಮತ್ತೆ ಶುಂಠಿನ ಹಸಿಯಾಗಿ ಹಾಕೋದಲ್ಲ, ಬದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕಂತೆ.
ಓಹೋ, ಇದ್ಯಾಕೆ? ರುಚಿ ವ್ಯತ್ಯಾಸ ಆಗತ್ತಾ?
ಬಹುಶಃ ಹಸಿ ವಾಸನೆ ಹೋಗಿ ಒಂದು ಒಂದು ರೀತಿ ಸ್ಮೋಕಿ ಫ್ಲೇವರ್ ಬರ್ತೇನೋ.
ಹ್ಮ್, ಇರ್ಬೋದು. ಶುಂಠಿ ಖಾರ ಕೂಡ ಸ್ವಲ್ಪ ಕಡಿಮೆ ಆಗ್ಬಹುದು. ಬಣ್ಣ ಬದಲಾಗದಂತೆ ಹುರಿಯೋದು ಮುಖ್ಯ ಅಂತ ಅನ್ಸುತ್ತೆ.
ಹೌದು, ಹುರಿದಾದ್ಮೇಲೆ ಅದನ್ನ ತಣ್ಣಗೆ ಮಾಡಬೇಕು.
ಸರಿ.
ಆಮೇಲೆ ಮಿಕ್ಸಿ ಜಾರ್ಗೆ ಹುರಿದ ಮೆಣಸು, ಶುಂಠಿ, ಕೊಬ್ಬರಿ ತುಂಡುಗಳು, ಇಲ್ಲಿ ತುರಿ ಬದಲು ತುಂಡುಗಳು ಅಂತ ಇದೆ.
ಓಕೆ, ತುಂಡು ಹಾಕಿದ್ರೆ ರುಬ್ಬೋಕೆ ಸುಲಭ ಅನ್ಸುತ್ತೆ.
ಹ್ಮ್ ಜೊತೆಗೆ ಪುಟಾಣಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಮೊದಲು ಒಂದ್ಸಲ ಒರಟಾಗಿ ರುಬ್ಕೊಳ್ಳಿ ಅಂತ ಹೇಳಿದೆ, ನೀರು ಹಾಕದೆ.
ಸರಿ, ಡ್ರೈ ಗ್ರೈಂಡ್ ತರ.
ಆಮೇಲೆ ಸ್ವಲ್ಪ ನೀರು ಸೇರಿಸಿ ಮತ್ತೆ ಒರಟಾದ ಪೇಸ್ಟ್ ರೀತಿ ರುಬ್ಕೊಳ್ಳಿ ಅಂತ. ಇಲ್ಲಿ ಪುಟಾಣಿ ಯಾಕೆ ಇಷ್ಟು ಮುಖ್ಯ?
ನನ್ನ ಪ್ರಕಾರ ಪುಟಾಣಿ ಇಲ್ಲಿ ಚಟ್ನಿಗೆ ಗಟ್ಟಿತನ ಕೊಡೋಕೆ, ಟೆಕ್ಸ್ಚರ್ ಬರುತ್ತೆ.
ಅಂದ್ರೆ ಕ್ರೀಮಿಯಾಗಾಗುತ್ತಾ?
ಹೌದು, ಒಂದು ನಯವಾದ ಕ್ರೀಮಿ ಅಂತಾರಲ್ಲ, ಆ ತರಹದ ಟೆಕ್ಸ್ಚರ್ ಕೊಡುತ್ತೆ. ಮತ್ತೆ ಹುಣಸೆಹಣ್ಣು ಆ ಸಿಹಿ ಜೊತೆ ಸೇರಿ ಒಂದು ಹಿತವಾದ ಹುಳಿ ಕೊಡುತ್ತೆ, ಬ್ಯಾಲೆನ್ಸ್ ಆಡುತ್ತೆ ರುಚಿ.
ಈ ರುಬ್ಬೋ ಹದದ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ ನೋಡಿ.
ಹೌದಾ?
ಹೌದು, ಮೊದಲು ಒರಟಾದ ಪೇಸ್ಟ್ ಅಂತ ಹೇಳಿದ್ದಾರೆ, ಆಮೇಲೆ ಟಿಪ್ಸ್ನಲ್ಲಿ ಸಾಧ್ಯವಾದಷ್ಟು ನುಣ್ಣಗೆ ರುಬ್ಬಿದ್ರೆ ದಪ್ಪವಾಗಿ ರುಚಿಯಾಗಿರುತ್ತೆ ಅಂತಾನೂ ಹೇಳಿದ್ದಾರೆ.
ಹ್ಮ್, ಇದು ಸ್ವಲ್ಪ ಗೊಂದಲ ಅನ್ಸ್ಬೋದು. ಬಹುಶಃ ಒರಟಾದ ಪೇಸ್ಟ್ ಅಂದ್ರೆ ತೀರಾ ನೀರಾಗ್ಸ್ಬೇಡಿ ಅನ್ನೋ ಅರ್ಥ ಇರ್ಬೋದು.
ಓಕೆ.
ಅಂದ್ರೆ ಚಟ್ನಿಗೆ ಒಂದು ಬಾಡಿ ಇರ್ಲಿ ಅಂತ. ನುಣ್ಣುಗೆ ಅಂದ್ರೆ ಕಣಕಣ ಇರಬಾರ್ದು, ಬಾಯಿಗೆ ತುಂಡು ಸಿಗ್ಬಾರ್ದು, ಸ್ಮೂತ್ ಆಗಿರ್ಬೇಕು ಅಂತ ಇರ್ಬೋದು.
ಹಾ, ಸರಿ ಸರಿ. ಒಟ್ನಲ್ಲಿ ತುಂಬ ನೀರಾಗಬಾರ್ದು, ಆದರೆ ನೈವಾಗಿರ್ಬೇಕು. ಅದೇ ಹೋಟೆಲ್ ಸ್ಟೈಲ್ ಅನ್ಸುತ್ತೆ.
ಹೌದು, ಅದೇ ಇರ್ಬೇಕು. ಕೆನೆಯಂತೆ, ಆದ್ರೆ ಗಟ್ಟಿ.
ಸರಿ, ಚಟ್ನಿ ರುಬ್ಬಿ ರೆಡಿಯಾಯಿತು. ಮುಂದೆ ಆ ಒಗ್ಗರಣೆ.
ಆಹಾ, ಇದು ಚಟ್ನಿಯ ಪ್ರಾಣ ಅಲ್ವಾ?
ಖಂಡಿತ. ಒಗ್ಗರಣೆಗೆ ಬೇಕಾದ ಸಾಮಾನುಗಳು: ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸು, ಕರಿಬೇವು.
ಹ್ಮ್ ಚಿಕ್ಕ ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿ.
ಸಾಸಿವೆ, ಜೀರಿಗೆ ಹಾಕಿ ಚಿಟುಪಟ ಅಂದ್ಮೇಲೆ ಬೇಳೆಗಳನ್ನ ಹಾಕಿ ಹುರಿಬೇಕು. ಸ್ವಲ್ಪ ಕೆಂಪುಗೆ ಆಗ್ಬೇಕು ಅಲ್ವಾ?
ಹೌದು, ಆವಾಗ್ಲೇ ಘಮ ಬರೋದು. ಆಮೇಲೆ ಒಣಮೆಣಸು, ಕರಿಬೇವು ಹಾಕಿ ಸ್ಟವ್ ಆಫ್ ಮಾಡೋದು.
ಸರಿ, ಈ ಬಿಸಿ ಒಗ್ಗರಣೆಯನ್ನ ಚಟ್ನಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಆಹಾ!
ಆ ಪರಿಮಳವೇ ಚಟ್ನಿಯ ರುಚಿಯನ್ನ ಎಷ್ಟೋ ಪಾಲು ಹೆಚ್ಚಿಸುತ್ತೆ. ಒಗ್ಗರಣೆ ಬರೀ ಅಲಂಕಾರ ಅಲ್ಲ, ಅದು ರುಚಿಯ ಭಾಗ.
ಈ ಪಾಕವಿಧಾನದಲ್ಲಿ ಇನ್ನೊಂದು ಮುಖ್ಯವಾದ ಟಿಪ್ ಇದೆ, ತಾಜಾ ಕೊಬ್ಬರಿನೇ ಬಳಸಿ ಅಂತ.
ಹೌದು, ಅದು ತುಂಬಾ ಇಂಪಾರ್ಟೆಂಟ್.
ಯಾಕೆ? ಒಣ ಕೊಬ್ಬರಿ ಹಾಕಿದ್ರೆ ಏನಾಗತ್ತೆ?
ತಾಜಾ ಕೊಬ್ಬರಿಯಲ್ಲಿ ಒಂದು ಸಹಜವಾದ ಸಿಹಿ ಇರುತ್ತೆ, ಮತ್ತೆ ನೀರಿನಂಶ, ಎಣ್ಣೆಯ ಅಂಶ ಎಲ್ಲವೂ ಜಾಸ್ತಿ. ಅದ್ರಿಂದ ಚಟ್ನಿ ಮೃದುವಾಗಿ ಒಳ್ಳೆ ಟೆಕ್ಸ್ಚರ್ ಬರುತ್ತೆ.
ಓ.
ಒಣಕೊಬ್ಬರಿ ಬಳಸ್ದಾಗ ಅದು ಒಂಥರ ಪುಡಿ ಪುಡಿ ಅನಿಸ್ಬೋದು, ರುಚಿನೂ ಬೇರೆ ಥರ ಇರುತ್ತೆ.
ಹೌದು, ಕೊಬ್ಬರಿ ಬಣ್ಣ ಬದಲಾಗದಂತೆ ನೋಡ್ಕೊಳ್ಳಿ ಅಂತನೂ ಹೇಳಿದ್ದಾರೆ. ಅಂದ್ರೆ ಫ್ರೆಶ್ನೆಸ್ ಮುಖ್ಯ.
ಖಂಡಿತ, ಅದರ ನೈಸರ್ಗಿಕ ರುಚಿ ಹಾಳಾಗ್ಬಾರ್ದು.
ಹಾಗಾದ್ರೆ ಈ ಪಾಕವಿಧಾನದ ಸಾರಾಂಶ ಏನು? ಹೋಟೆಲ್ ಸ್ಟೈಲ್ ಚಟ್ನಿ ಮಾಡಕ್ಕೆ ಬೇಕಾಗಿರೋದು ತಾಜಾ ಸಾಮಗ್ರಿಗಳು,
ಪುಟಾಣಿಯಿಂದ ಬರೋ ಆ ಗಟ್ಟಿತನ ಮತ್ತು ನಯವಾದ ಟೆಕ್ಸ್ಚರ್,
ಹ್ಮ್ ಹುಣ್ಸೆಹಣ್ಣಿಂದ ಬರೋ ಬ್ಯಾಲೆನ್ಸ್ಡ್ ಹುಳಿ,
ರುಬ್ಬುವ ಹದ ನಯವಾಗಿ ಆದ್ರೆ ಗಟ್ಟಿಯಾಗಿ,
ಮತ್ತು ಕೊನೆಗೆ ಆ ಪರಿಮಳ ಭರಿತ ಒಗ್ಗರಣೆ.
ಅಷ್ಟೇ. ನೋಡಿದ್ರಾ, ಅಷ್ಟು ಕಾಂಪ್ಲೆಕ್ಸ್ ಏನೂ ಇಲ್ಲ.
ಹೌದು, ಅಂದ್ಕೊಂಡಷ್ಟು ಕಷ್ಟ ಏನೂ ಇಲ್ಲ.
ನಿಜ. ಈ ಬೇಸಿಕ್ ಸೂತ್ರಗಳನ್ನ ಪಾಲಿಸಿದ್ರೆ ಮನೆಯಲ್ಲೇ ಆ ಹೋಟೆಲ್ ರುಚಿಯನ್ನ ತರಬಹುದು. ಪದಾರ್ಥಗಳ ಅಳತೆ, ರುಬ್ಬೋ ರೀತಿ, ಒಗ್ಗರಣೆ ಇದಿಷ್ಟರ ಮೇಲೆ ಗಮನ ಇದ್ರೆ ಸಾಕು.
ಒಂದು ಮೇಲೆ ಚಟ್ನಿ ದಪ್ಪ ಆಯಿತು ಅನ್ಸಿದ್ರೆ?
ಆವಾಗ ಸ್ವಲ್ಪ ಬೆಚ್ಚಗಿನ ನೀರು ಸೇರ್ಸಿ ಸರಿ ಮಾಡ್ಕೋಬಹುದು ಅಂತಾನೂ ಟಿಪ್ ಕೊಟ್ಟಿದ್ದಾರೆ.
ಓಕೆ.
ಸೊ ಎಲ್ಲದಕ್ಕೂ ಪರಿಹಾರ ಇದೆ.
ಒಟ್ಟಾರೆ ಈ ಪಾಕವಿಧಾನ ಹೋಟೆಲ್ ಚಟ್ನಿಯ ರಹಸ್ಯವನ್ನ ಸರಳವಾಗಿ ಬಿಚ್ಚಿಟ್ಟಿದೆ ಅನ್ಬೋದು.
ಹೌದು. ಈಗ ಈ ಮೂಲ ರೆಸಿಪಿ ಆಧಾರದ ಮೇಲೆ ನಾವು ಇನ್ನೇನು ಯೋಚಿಸಬಹುದು?
ಹೇಗೆ?
ಅನ್ನೇ ಕೆಲವು ಕಡೆ ಚಟ್ನಿಗೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕ್ತಾರಲ್ವಾ? ಹಾಗೆ ಹಾಕಿದ್ರೆ ರುಚಿ ಹೇಗೆ ಬದಲಾಗಬಹುದು?
ಹ್ಮ್ ಒಳ್ಳೆ ಪಾಯಿಂಟ್.
ಅಥವಾ ಪುಟಾಣಿ ಬದಲು ಸ್ವಲ್ಪ ಹುರಿಗಡಲೆ ಹಾಕಿದ್ರೆ ಟೆಕ್ಸ್ಚರ್ ಚೇಂಜ್ ಆಗುತ್ತಾ? ಹೀಗೆ ಸಣ್ಣ ಪುಟ್ಟ ಪ್ರಯೋಗಗಳನ್ನ ಮಾಡಿ ನೋಡಿದ್ರೆ ಇನ್ನಷ್ಟು ಹೊಸ ವಿಷಯ ಕಲಿಬಹುದು.
ಖಂಡಿತ, ಪ್ರಯೋಗಗಳಿಗೆ ಯಾವಾಗ್ಲೂ ಅವಕಾಶ ಇದ್ದೇ ಇರುತ್ತೆ.